ತಲೆ ಗಟ್ಟಿ ಅಂತ ಬಂಡೆಗೆ ಚಚ್ಚಿಕೊಂಡಂತೆ. ಎಲ್ಲರ ತಲೆನೂ ಗಟ್ಟಿಯಾಗೇ ಇರುತ್ತೆ. ಬಂಡೆಗೆ ಚಚ್ಕೊಂಡ್ರೆ ಏನಾಗುತ್ತೆ ಅನ್ನೋ ಅರಿವು ಎಲ್ರಿಗೂ ಇದ್ದೇ ಇದೆ. ಯಾರೂ ಹಾಗೆ ಮಾಡೋದೂ ಇಲ್ಲ. ಹಾಗಾದರೆ ಇಂಥ ಗಾದೆ ಯಾಕೆ ರೂಢಿಯಲ್ಲಿದೆ ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಇದು ಗಾದೆ ಮೂಲಕ ಬೇರೆ ಸಂದೇಶವನ್ನು, ಸೂಕ್ಷ್ಮ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವು ಸಮರ್ಥರಿದ್ದೇವೆ ಅನ್ನೋ ಅಹಂಕಾರದಿಂದ ಬೇಡದ ಕೆಲಸಕ್ಕೆ ಕೈ ಹಾಕಬೇಡಿ ಅಂತ ತಿಳಿಸ್ತಾ ಇದೆ ಈ ಗಾದೆ. ಹೇಗೆ ಅಂದರೆ, ಈಜು ಬಲ್ಲವರು ಹಲವಾರು ಮಂದಿ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಉದಾಹರಣೆಗಳಿವೆ. ವಾಹನಗಳನ್ನು ಓಡಿಸೋದ್ರಲ್ಲಿ ಪರಿಣಿತಿ ಪಡೆದವರು ಅಪಘಾತ ಮಾಡಿರುವುದು ಸಾಮಾನ್ಯವಾಗಿ ಕಂಡುಬರುತ್ತೆ. ಇದಕ್ಕೆಲ್ಲದಕ್ಕಿಂತ ಮಿಗಿಲಾಗಿ ದಿನ ಅಡುಗೆ ಮಾಡೋರು, ಭಾಳ ಚೆನ್ನಾಗಿ ಅಡುಗೆ ಮಾಡೋರು ಸಹ ಕೆಲವೊಮ್ಮೆ ರುಚಿ ಇಲ್ಲದ, ತಿನ್ನಲು ಸಾಧ್ಯವಿಲ್ಲದಂಥ ಅಡುಗೆ ಮಾಡಿರೋದು ಎಲ್ಲರ ಅನುಭವ. ಹಾಗಾದರೆ ಇವ್ರಿಗೆಲ್ಲ ಅನುಭವ ಸಾಲದಾ? ಖಂಡಿತ ಇಲ್ಲ. ಎಲ್ಲರೂ ಪರಿಣಿತರೇ, ಅನುಭವಿಸ್ತಾರೆ. ಆದರೆ ಕೆಲವೊಮ್ಮೆ ನಮಗೆ ನಾವು ಈ ಕ್ಷೇತ್ರದಲ್ಲಿ ಪರಿಣಿತಿ ಪಡೆದಿದ್ದೀವಿ, ತಪ್ಪು ಮಾಡಲು ಸಾಧ್ಯವೇ ಇಲ್ಲ ಅನ್ನೋ ಭಾವನೆ ತಲೆಯಲ್ಲಿ ತುಂಬಿಕೊಂಡಿರುತ್ತೆ. ಆಗ ಬಂಡೆಗೆ ತಲೆ ಚಚ್ಕೊಳ್ಳುವಂಥ ಕೆಲಸ ತಪ್ಪು ಆಗತ್ತೆ. ಆ ರೀತಿ ಆಗಬಾರ್ದು. ಕೆಲಸ ಮಾಡೋ ಮೊದಲೇ ಯೋಚಿಸಿ ವಿವೇಕದಿಂದ ನಿರ್ಧಾರ ಕೈಗೊಳ್ಳಬೇಕು ಅನ್ನುವ ಸಲಹೆಯನ್ನೇ ಈ ಗಾದೆ ಹೇಳ್ತಾ ಇದೆ.